ತಾಯಿ ಜನ್ಮ ಕೊಡ್ತಾಳೆ, 7-9 ತಿಂಗಳು ನಮ್ಮನ್ನು ಎತ್ಕೊಂಡಿರ್ತಾಳೆ, ಅದೆಲ್ಲ ಓಕೆ. ಆದರೆ ಹೆಂಡತಿ ಇದ್ದಾಳಲ್ಲ, ಯಾರ್ದೋ ಮನೇಲಿ ಹುಟ್ಟಿ ಯಾವುದೋ ವಾತಾವರಣದಲ್ಲಿದ್ದು ಯಾವುದೋ ಒಂಥರ ಪರಿಸರದಲ್ಲಿ 20-25 ವರ್ಷ ಬೆಳೆದು ಅದನ್ನೆಲ್ಲ ತ್ಯಾಗ ಮಾಡಿಬಿಟ್ಟು ಸಡನ್ನಾಗಿ ಬಂದು ಹೊಸದಕ್ಕೆ ಹೊಂದ್ಕೊಂಡು ಹೋಗ್ತಾಳಲ್ಲ. ವಿ ಸೀತಾರಾಮಯ್ಯನವ್ರು ಹೇಳ್ತಾರೆ ಹೆಣ್ಣು ಒಪ್ಪಿಸ್ಕೊಡುವಾಗ, ಎಮ್ಮ ಮನೆ ಎಂಗಳದಿ ಬೆಳೆದೊಂದು ಹೂವನ್ನು, ಇಷ್ಟೊಳ್ಳೆ ತಗೊಳ್ಳೋಣ ಮೀನಿಂಗ್ ಹೆಂಗಿದೆ ಅಂತ. ಹೂವು ಅದು GP Rajaratnam ಹೇಳ್ತಾರೆ, ಹೆಂಗಸ್ರವರೇ ಹೂವಿದ್ದಂಗೆ ನಲಗಿಸಬಾರ್ದು ಅವ್ರನ್ನ ಅಂತ. ಅದು ಎಮ್ಮ ಮನೆ ಎಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ಒಪ್ಪಿಸುವೆವು. ಮಡಿಲು ಅಂದರೆ ರಕ್ಷಣೆ, ಪ್ರೀತಿ, ಇದರಿಂದ ನೀವು ಕಾಪಾಡಿ ಕೊಳ್ಳಿರಿ ಮಗುವನ್ನು. ನೆಕ್ಸ್ಟು ನಿಮ್ಮ ಮನೆ ಬೆಳಕನ್ನು, ಇವಳು ಬೆಳಕಕ್ಕೆ ಬಂದಿದ್ದಾಳೆ ಕಿಂಡಿ, ನಿಮ್ಮ ಮನೆಯನ್ನು ಬೆಳಲು ಒಪ್ಪಿಸುವೆವು. ಇವ್ರು ಅವ್ರಿಗೆ ಹೇಳಿದ್ರೆ ಈ ಮಗಳಿಗೆ ಏನು ಹೇಳ್ತಾರೆ ಗೊತ್ತಾ ತಂದೆ ತಾಯಿ, ನೋಡಮ್ಮ ಇವರೆಲ್ಲ ಇದ್ದಾರೆ ನಿಮ್ಮ ಮನೇಲಿ, ಇವರೇ ತಾಯಿಗಳು. ತಾಯಿಗಳು ಅಂದರೆ ಅರ್ಥ ಯಾರ್ಯಾರು ಈ ಮನೆಯಲ್ಲಿ ಕುಟುಂಬದಲ್ಲಿ ಸೀನಿಯರ್ಸ್ ಇದ್ದಾರೋ, ವಯಸ್ಸಾಗಿರೋ ಇದ್ದಾರೋ ಹೆಣ್ಮಕ್ಳು, ಅವ್ರನ್ನೆಲ್ಲರನ್ನೂ ತಾಯಿ ಅಂತ ತಿಳ್ಕೊ. ಇವರೇ ತಾಯಿಗಳು. ಸಖರು ಅಂದರೆ ಈಕ್ವಲ್ ಆಗಿರೋರು, ನಾದಿನಿ, ವಾರ್ಗಿತಿ, ಮೈದುನ, ಇವರೆಲ್ಲ ಸಖರು. ಏನು ಮಾಡ್ತಾರೆ ಇವರು? ಭಾಗ್ಯವನ್ನು ಬೆಳೆಸುವರು, ನಿನ್ನ ಭಾಗ್ಯ ಬೆಳೆಸ್ತಾರೆ. ಇವರ ದೇವರೇ ನಿನ್ನ ದೇವರುಗಳು. ಈ ಥರ ಸಂಸ್ಕಾರ ಕ್ರಿಯೇಟ್ ಮಾಡಿ ಕಳಿಸಿದಾಗ ಆ ಮಗು ನಂದಾದೀಪ ಆಗತ್ತಲ್ಲ.